ಇಲ್ಲಿಗೆ ಎರಡನೇ ವರ್ಷದಲ್ಲಿ ಗೌರ್ಮೆ ಸರ್ಕಾರಿ ಆಸ್ಪತ್ರೆಯಲ್ಲಿ, ತಿಪಟೂರು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹೆರಿಗೆ ಆಗಿತ್ತು. ಸಿಜರಿನ್ನು ಸಿಜರಿನ್ ಡೆಲಿವರಿ ಆಗಿತ್ತು. ಪಾಪು ಡೆತ್ತಾಯಿತು ಮೂರು ದಿವಸಕ್ಕೆ. ಪಾಪು ಡೆತ್ತಾಗಿರೋದಕ್ಕೆ ನನ್ನ ಪಾಪಂದು ಕೊಡೋದ ನಂದೇ ಜನನ ಮರಣ ಪತ್ರ ಕೊಟ್ಟವ್ರೆ. ಆ ಎರಡನೇ ವರ್ಷದಿಂದ ಏನು ರೇಷನ್ ಕಾರ್ಡ್ಗೆ ಇಲ್ಲ, ಕ್ಯಾನ್ಸಲ್ ಮಾಡ್ಯಾರೆ, ಅಕ್ಕಿ ಕೊಡ್ತಾ ಇಲ್ಲ. ಗೃಹಲಕ್ಷ್ಮಿನ ಮಾಡ್ಸಕ್ಕೆ ಹೋದಾಗ ಇದು ನಮಗೆ ಗೊತ್ತಾಯಿತು. ಅಂಥವರೆಗೂ ನಮಗೆ ಗೊತ್ತಿರಲಿಲ್ಲ. ನಾನು ಎಲ್ಲೆಲ್ಲೋ ತಿರ್ಗಾಡಿದೆ, ಆದರೂ ಆಗಲಿಲ್ಲ. ಇಲ್ಲಿಂದ ಅಲ್ಲಿ ಕಳ್ಸೋರು, ಅಲ್ಲಿಂದ ಇಲ್ಲಿ ಕಳ್ಸೋರು. ಅದೇನು ಒಂಚೂರು ಇದನ್ನು ತಗೊಂಡು ನನಗೆ.
ಸೊ ಇವಳ ಇವ್ ಏನ್ ಮಾಡಿದಾರೆ, ಸಣ್ಣ ತಾಯಮ್ಮ ಸತ್ತೋಗಿದ್ದಾಳೆ. ಸಣ್ಣ ತಾಯಮ್ಮನ ಅಪ್ಪನ ಹೆಸರು ಲಕ್ಷ್ಮಯ್ಯ ಅಂತ ಹಾಕ್ಬಿಟ್ಟು
ಅಂದ್ರೆ ಈ ಅಮ್ಮನ್ನೇ ಮಗು ಮಾಡಾಕಿ.
ಈ ಅಮ್ಮನ್ನೇ ಮಗು ಮಾಡಾಕಿ, ಈ ಅಮ್ಮನ್ನೇ ಸಾಯಿಸಿ, ಈ ಅಮ್ಮನ ಆಧಾರ್ ಕಾರ್ಡ್ ಹಾಕಿ ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಹಾ.
ನೀನ್ ಸತ್ತೋಗಿದ್ಯಾ ಅಂತ
ಏ ಬರಲ್ಲ ಅಂದ್ರೆ ಬರ್ಬೇಕಾಗಿತ್ತು.
ಯಾರು ಮಾಡಿದ್ರು ಇದು?
ರಮೇಶ್ ಈಗ ಫೋನ್ ಮಾಡಿದ್ದ, ಕಾರ್ ರೆಡಿ ಇದೆ ಅಂತೆ.
ತಿಪಟೂರ
ಹಾ, ಹ್ಞೂ.
ಈಗ ಈಗ ಹೋದ್ರಲ್ಲ ಇವರು, ಈಗ ಹೋದಾಗ ಏನಾಗ್ಬಿಟ್ಟೈತೆ ಅಂದ್ರೆ ಮಗುದು ಸಾವುಗೆ ಇವ್ರ ಆಧಾರ್ ಕಾರ್ಡ್ ತಾಯಿ ಕಾರ್ಡ್ ಸಾವು ಮಾಡ್ಬಿಟ್ಟಾರೆ.
ಮಗು ಸಾವು ಬದಲು ತಾಯಿ ಸಾವು ಹಾಕ್ಬಿಟ್ಟು.
ಆಮೇಲೆ ಇದು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಎಲ್ಲ ಡಿಲೀಟ್ ಮಾಡ್ಬಿಟ್ಟಾರೆ ಮೇಡಮ್.
ತಿಪಟೂರ
ಈಗ ಇಲ್ಲ, ನಾನು ಇಲ್ಲಿ ಮೇಡಮ್ ಅವ್ರು ಬಂದಿದ್ದಾರೆ, ಆಯೋಗದ ಅಧ್ಯಕ್ಷರು ಇಲ್ಲಿ ಇದ್ದೀವಿ.
ತಿಪಟೂರು ಡಿ ಎಚ್
ಆ, ನೀವು ಮುಗಿಸ್ರಿ, ತೊಂದರೆ ಇಲ್ಲ.
ಕ್ಯಾಸ್ಟ್ ಇನ್ಕಮ್ ಕೂಡ ಆಗ್ಲಿಲ್ಲ ಮೇಡಮ್.
ಹಾ.
ಗೃಹಲಕ್ಷ್ಮಿದು ಬರ್ತಾ ಇಲ್ಲ, ಯಾವ್ದು ಕೂಡ ಬರ್ತಾ ಇಲ್ಲ.
ಹಾ.
ರೇಷನ್ನು ಕೊಟ್ಟು
ಹಾ.
ಇವಾಗ ನಿಮ್ಗೆ ಯಾವ ರೀತಿ ಬದಲಾವಣೆ ಮಾಡ್ಬೇಕು? ಆಸ್ಪತ್ರೆಯಿಂದ ಬದಲಾವಣೆ ಮಾಡ್ಬೇಕು.
ಆಸ್ಪತ್ರೆಗೆ ಚೇಂಜ್ ಮಾಡಿ.
ಸರ್ಕಾರಿ ಆಸ್ಪತ್ರೆನಾ? ಮಾತಾಡಿ. ಹಿಂಗೂ ಮಾಡ್ತಾರೆ.
ಎಸ್, ಇದಾಗಿತ್ತು BKP NEWS. ನಮಸ್ತೆ.